ಹೇಳ್ರಿ.
ಸರ್, ಇವತ್ತು ರಾಜಭವನ ಚಲೋ ಐತೆ ಸರ್. ಕಾಂಗ್ರೆಸ್ನಿಂದ ಎಲ್ಲ ಸಚಿವರು, ಶಾಸಕರು ಭಾಗಿಯಾಗಬೇಕಂತೇಳಿ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಹೈಕೋರ್ಟ್ನಲ್ಲಿ ಕೂಡ ಇವತ್ತು ಮೋಡ ಪ್ರಕರಣ ವಿಚಾರಣೆ ಆಗ್ತದೆ, ಏನಾಗ್ಬೋದು?
ಇದೇ ಈಗ ಸದ್ಯ ಈಗ ನೋಡಿ, ಕೋರ್ಟಿನ ವಿಚಾರ ಈಗ ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಬರೋದಿಲ್ಲ. ಕೋರ್ಟ್ನಲ್ಲಿ ಇವತ್ತು ನಿರ್ಣಯ ಆಗ್ತದೆ, ಅದನ್ನು ನಾವು ಕಾಯಬೇಕು, ನೀವು ಕಾಯಬೇಕು.
ಸರ್, ಯತ್ನಾಳ್ ಅವ್ರದ್ದು ಸಕ್ಕರೆ ಕಾರ್ಖಾನೆ.
ಆಲ್ರೆಡಿ ರಾಜಭವನ ಚಾಲೂ ಐತೆ ಸರ್ ಇವತ್ತು. ಎಲ್ಲ ಸಚಿವರು, ಶಾಸಕರು ಮತ್ತೆ ಎಲ್ಲ.
ಇಲ್ಲ, ನಾನು ಹೋಗಲೇಬೇಕು. ನಿನ್ನೆ ನಾನೇ ಹಾವೇರಿನಲ್ಲಿ CM ಅವ್ರಿಗೆ ಮೀಟ್ ಮಾಡಿ ಹೇಳ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ನನಗೆ ಇವತ್ತು GB ಇದೆ ಅಲ್ಲ, GBಗೆ ಭಾಳಷ್ಟು ಜನ ರೈತರು ಬರ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಈ ಪರಂಪರೆ ಬಿಡೋಕೆ ಬರೋದಿಲ್ಲ. ಅದಕ್ಕೆ ಎಕ್ಸೆಪ್ಷನ್ ನಿನ್ನೆ ಹೇಳ್ಕೊಂಡೇ ಬಂದಿದ್ದು. ನಾ ಹಾವೇರಿನಲ್ಲೇ ಇದ್ದೆ ನಿನ್ನೆ. ಓಕೆ.
ಮತ್ತೆ ಆಪರೇಷನ್ ಕಮಲದ್ದು ಇದು ಕೇಳಿ ಬರ್ತಾ ಇದೆ.
ಸರ್, ಯತ್ನಾಳ್ ಅವ್ರದ್ದು ಸಕ್ಕರೆ ಕಾರ್ಖಾನೆ.
CM ಮಾತಾಡ್ತಾ ಹೇಳಿದ್ದಾರೆ, ಆರೋಪ ಮಾಡಿದ್ದಾರೆ.
ಅದೇನು ಹೊಸದಲ್ಲ, ನಿಮ್ಗೇನು ಗೊತ್ತೇ ಇದೆಯಲ್ಲ. ಯಾವ ಸರ್ತಿ ಕರ್ನಾಟಕದಲ್ಲಿ BJP ತನ್ನ ಸ್ವಂತ ಅಸ್ತಿತ್ವದ ಮೇಲೆ ಬಂದದ್ದು ಹೇಳಿ ನೋಡೋಣ. ಆಪರೇಷನ್ ಕಮಲ ಮಾಡಿನೇ ಬಂದಿದ್ದಾರೆ ಅವ್ರು ಎರಡು ಸರ್ತಿ.
ಈ ಸಲನೂ ಮತ್ತೆ ಮಾಡ್ತಾರೆ ಅಂತ ಆಲ್ರೆಡಿ CM ಅವರು.
ಮಾಡಬೇಕನ್ನೋ ಪ್ರಯತ್ನದಲ್ಲಿ ಅವ್ರು ಇರ್ಬೋದು, ನನಗೆ ಗೊತ್ತಿಲ್ಲ.
ಸರ್, ಅದು ಯಾರು ಶಾಸಕರು ಒಪ್ಪದೇ ಇರುವಾಗ ಮೋಡ ಪ್ರಕರಣವನ್ನ ತೆಗೆದುಕೊಂಡು ಬಂದು ರಾಜ್ಯಪಾಲರ ಮೂಲಕ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಮುಂದಾಗಿರುತ್ತೆ ಸಿಎಂ ಅವರು ಹೇಳ್ತಾರೆ.
ಅದರಲ್ಲಿ ಸಂಶಯ ಏನಿದೆ? ರಾಜ್ಯಪಾಲರ ಮುಂದೆ ಇದು ಒಂದೇ ಕೇಸ್ ಇತ್ತ, ಇದ್ರ ಬಿಟ್ಟು ಬೇರೆ ಇದ್ವಾ ಇಲ್ವಾ? ಪಿಕ್ ಆ್ಯಂಡ್ ಚೂಸ್ ಮಾಡಬಾರ್ದಲ್ಲ ರಾಜ್ಭವನ್, ಖಂಡನೀಯ ಅದು.
ಸರ್, ತಾವು ಕ್ಯಾಬಿನೆಟ್ ಇದಕ್ಕೂ ಕುಮಾರಸ್ವಾಮಿ ವಿರುದ್ಧನೂ ತಾವು ಕರ್ನಾಟಕ ಗೌರ್ಮೆಂಟ್ ಇದು ಮಾಡಿತ್ತು. ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ರಿ ಅಂತ ಗವರ್ನರ್ಗೆ ತಾವು ಇದು ಕೊಟ್ಟಿದ್ದಂತೆ ಸರ್ಕಾರದಿಂದ ಹೋಗಿ.
ಅದು ನಿಮ್ಗೆ ಗೊತ್ತೇ ಇದೆ ಅಲ್ಲ, ಅದರಲ್ಲೇನಿದೆ? ಪ್ರಯಾರಿಟಿ ಬಿಟ್ಟು ಯಾರಾದರೂ ಕನ್ವಿಕ್ಷನ್ ಮಾಡ್ತಾರ? ಯಾರು ತಪ್ಪು ಮೊದಲು ಮಾಡಿರ್ತಾರೆ ಅವ್ರಿಗೆ ಮೊದಲು ಶಿಕ್ಷೆ ಆಗಬೇಕಲ್ಲ.
ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದ್ದಾರೆ, ಅದು ಕುಮಾರಸ್ವಾಮಿ ಬಿಜೆಪಿ ಇಲ್ಲ ಅದರ ಸಪೋರ್ಟ್ ಇದೆ, ಅದಕ್ಕೆ ಸುಮ್ಮನೆ ಬಿಡ್ತಾರೆ ಅನ್ನುವಂಥ ತಮ್ಮದು ಆರೋಪ.
ಈಗ ನೋಡಿ, ಅವ್ರ ಎದುರುಗಡೆ ಇರ್ತಕ್ಕಂಥ ಪ್ರಕರಣ ಬಗ್ಗೆ ಡೀಟೇಲ್ಸ್ ತಮ್ಮ ಕಡೆ ಇದೆ. ಅದರ ಬಗ್ಗೆ ನಾನು ಯಾರ ಹೆಸರು ಮತ್ತೆ ಉಲ್ಲೇಖ ಮಾಡೋಕ್ಕೆ ಹೋಗೋದಿಲ್ಲ. 3-4 ಜನರ ಮುಂದೆ ಮ್ಯಾಲೆ ಕೇಸ್ ಇದ್ದಾವೆ. ಅದೆಲ್ಲ ಬಿಟ್ಟು 2023ನಲ್ಲಿ ಬಂದಿದ್ದೇ ಫಸ್ಟ್ ಆ್ಯಕ್ಟ್ ಪಿಕಪ್ ಆಗ್ತದೆ. ಓಕೆ,
ಯತ್ನಾಳ್ ಅವ್ರದ್ದು ಸಕ್ಕರೆ ಕಾರ್ಖಾನೆ ಬಗ್ಗೆ.
ಅದು ನನಗೆ ಸಂಬಂಧಪಟ್ಟದಿಲ್ಲ, ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಸಂಬಂಧಪಡ್ತದೆ. ಅವರು ಸಚಿವರು ಉತ್ತರ ಕೊಡ್ತಾರೆ.
ಸರ್, ಈಗ BJP ಅವಧಿಯಲ್ಲಿ ಆದಂತ ಕೋವಿಡ್ ಹಗರಣ ಸಂಬಂಧಪಟ್ಟಾಗ ಇವತ್ತು ವರದಿ ಸಲ್ಲಿಕೆ ಆಗ್ತದೆ ಸರ್, ಸಿಎಂ ಅವರು ವರದಿ ಕೊಡ್ತಾ ಇದ್ದಾರೆ.
Thank you.
2,000 ಕೋಟಿ ಹಗರಣ ಆಗಿದೆ ಅಂತ ಯತ್ನಾಳ್ ಆರೋಪ ಮಾಡಿದ್ದಾರೆ.
ಅದು ನಿಮಗೂ ಗೊತ್ತಿದೆ ಅಲ್ಲ, ಮತ್ತು ಅವ್ರು ಆರೋಪ ಮಾಡಿದಾರಲ್ಲ, ಮತ್ತು ಅದರಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಈಗ ಸಾಬೀತಾಗ್ತಾ ಇದೆ. Okay, thank you sir. ನಿಮಗೆ ಇನ್ನೊಂದು ಸರ್ತಿ ಕರಿತೀನಿ ನಾಳೆ ನಾಡ್ದೆ 2 ದಿನದಾಗ. ನಾ ಬೇರೆ ಬೆಂಬಲ ಬೆಲೆಯದ್ದು ಒಂದು ಮೀಟಿಂಗ್ ಮಾಡಬೇಕಾಗಿತ್ತು, ಅವತ್ತೆಲ್ಲ ಸ್ವಲ್ಪ ಬರ್ಬೇಕು ತಾವು.
ಸರಿ, ಹೆಸರು ಕಾಳು ಮತ್ತು ಸೂರ್ಯಕಾಂತ್ ಎರಡೇ ಸರ್.
ಈಗೆಲ್ಲ ಇನ್ನೂ 2 ಬಂದಿದ್ದಾವೆ, ನಾಳೆ ಹೇಳ್ತೀನಿ. ಮತ್ತೆ ಇವತ್ತು ಇದು ಹೋಗ್ತದೆ, ನಾಳೆ ನಾ ಇರ್ತೀನಿ ಇಲ್ಲೇ. ಇನ್ನೂ 2 ಬಂದಿದ್ದಾವೆ, ಇನ್ನೂ 2 ಬಂದಿದ್ದಾವೆ,
ಇಲ್ಲಿ ಮನೆ ಕಡೆ ಮಾಡ್ತಾರೆ, ಪ್ರೆಸ್ ಮೀಟ್ ಮನೆ ಕಡೆ.
ಅಲ್ಲೇ ಮಾಡ್ತೀನಿ.
ಅಂದ್ರೆ ನಮ್ಮ ಮನೆಗೆ ಸಮೀಪ.
ಹೌದಾ? ನಾನು ಹಾಂ
ಅಲ್ಲ, ಅದು ಹೇಳೇ ಬಿಟ್ಟಲ್ಲ, ಆಲ್ಮೋಸ್ಟ್ ಹೆಸರಿಲ್ಲ ನಮ್ಮ ಮನೆಗೆ ಸಮೀಪ ಆಗ್ತದೆ. ಏ ಬೇಡ, ನಿಮ್ಮ ಮನೆ ಎಲ್ಲಿ?
ನೀವು.